ಸರ್.
ಈಗ ನೀವು ಆಪಲ್ ಬೆಳೆದಿದ್ದೀರಿ ನಿಮ್ಮ ತೋಟದಲ್ಲಿ.
ಹೌದು ಸರ್.
ಕಾಶ್ಮೀರ, ಹಿಮಾಚಲ್ ಪ್ರದೇಶದಲ್ಲಿ ಬೆಳೆಯುವಂಥ ಸೇಬನ್ನ ನೀವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸಿದ್ದೇನಹಳ್ಳಿಯಲ್ಲಿ ಬೆಳೆದಿದ್ದೀರಾ.
ಹಾಂ, ಸಿದ್ದೇನಹಳ್ಳಿ ಗ್ರಾಮ.
ಇದಕ್ಕೆ ನಿಮ್ಮ ಪರಿಶ್ರಮ ಎಷ್ಟಿದೆ?
ಸರ್, ನಾನು ಇದನ್ನು ಬೆಳಿಬೇಕು ಅಂದರೆ ಕಾಶ್ಮೀರದಲ್ಲೇ ಹಿಮಾಲಯ ಅತ್ತ ಬೀಳ್ತಾ ಇರ್ತೈತೆ, ಅಂಥದನ್ನ ಇಲ್ಲಿ ಬೆಳಿಬೇಕು ಅಂತಂದು ಯಾಕಂದ್ಕಂಡ್ನೆ ಅಂದರೆ, ನನ್ನ ಮಗನು 6ನೇ ಕ್ಲಾಸ್ ಇದ್ದ. 6ನೇ ಕ್ಲಾಸ್ ಆಗಿದ್ದಾಗ ನಾನು ಸೊಪ್ಪುಗಳು ಆಗನ ಚೆಲ್ಲುತ್ತಾ ಇದ್ದೆ. ಆವಾಗ ನನ್ನ ಮಗನಿದ್ಕೊಂಡು, ಏನಪ್ಪ ಬರೀ ಸೊಪ್ಪುಗಳು ಚೆಲ್ಕೊಂಡು ನಾವು ಉಳಾಕ ಕಳೆ ಒರೆಯೋಕ್ಕೆ ಸರಿ ಹೋಗ್ತದೆ, ನಾನು SLC ಮುಗಿದ ಮೇಲೆ ಮುಂದೆ ಓದಬೇಕು ಅಂದರೆ ಫೀಸ್ ಕಟ್ಟಬೇಕು ಅಂದರೆ ನೀನು ಯಾವ ಥರ ಕಟ್ತೀಯಾ ಅಂತ ನಾನು ಚಿಕ್ಕ ಮಗ ಕೇಳಿದೆ. ಅವಾಗ ಏನಪ್ಪ ನಾನು ಅಂದ್ಕಂಡೆ, ಏನಪ್ಪ ನನ್ನ ಮಗನೇ ನನಗೆ ಬುದ್ಧಿ ಹೇಳೋಷ್ಟು ಸ್ಥಿತಿಗೆ ಬಂದ್ಬಿಟ್ನೆ ಅಂತಂದ್ಕೊಂಡು, ಸರಿ ಏನಾದರೂ ಒಂದು ಮಾಡಬೇಕು ಅಂಥೇಳಿ ಯೂಟ್ಯೂಬ್ ನೋಡ್ತಾ ಇದ್ದೆ. ಯೂಟ್ಯೂಬಾಗ ನೋಡ್ಕೊಂಡು, ಏನಪ್ಪ ಮಗನೇ ಇದು ಆಪಲ್ ಹಾಕ್ಬಿಡೋಣ ಹೆಂಗಪ್ಪ ಅಂದೆ. ಇದೇ ಮರದ ಕೆಳಗೆ ಇಲ್ಲೇ. ಆವಾಗ ಹೂನಪ್ಪ ಆಪಲ್ ಹಾಕ್ಬಿಡೋಣ ಅಂದ. ಸರ್, ಆವತ್ತು ನನ್ಗೆ ಮೈಂಡಕ್ಕೆ ಹೋಗಿದ್ದು ಆಪಲ್ ಗಿಡ. ಅದಕ್ಕೆ ಮುಂಚೆ ನಾನು ಬೆಳಿಬೇಕು, ಈ ಥರ ಮಾಡಬೇಕು ಅನ್ನೋ ಕನ್ಫರ್ಮು ಇರಿಲ್ಲ. ಆಮೇಲೆ ನಾನು ಒಂದು 35,000 ಖರ್ಚು ಮಾಡಿದ್ದೀನಿ ಸರ್. ಏನು ಈ ಆಪಲ್ ಬಗ್ಗೆ ಮಾಹಿತಿ ತಿಳ್ಕೊಳೋದಕ್ಕೆ. ನನಗೆ ಮಾಹಿತಿ ಎಲ್ಲಿ ಸಿಕ್ಕಿಲ್ಲ. ತೋಟಗಾರಿಕೆ ಇಲಾಖೆಗೆ ಹೋದ್ನಿ, ಅಲ್ಲಿ ಸಿಕ್ಕಿಲ್ಲ. ಕೃಷಿ ಇಲಾಖೆಗೆ ಹೋದ್ನಿ, ಅಲ್ಲಿ ಸಿಕ್ಕಿಲ್ಲ. ನಾರಾಯಣರಾವ್ ಅಂತಿದ್ದರು ಏನು ತೋಟ ಕೃಷಿ ಇಲಾಖೆಯಲ್ಲಿ. ಬಸವರಾಜ್ ನಾನು ಎಲ್ಲಿಯಾದರೂ ಆಗಲಿ ಪತ್ತೆ ಹಾಕ್ಕೊಂಡು ಬರ್ತೀನಿ ಅಂತಂದು ಅವ್ರು ಹೇಳಿದರು. ಆದರೆ ಅವರು ಪತ್ತೆ ಹಾಕಿಲ್ಲ. ಈ ಶಿರಾದಾಗ ಒಬ್ರು ಅವರೇ ಸೊಸಿ ಮಡ್ಕೊಂಡವ್ರೆ ಅಂತ ಹೇಳಿದರು ಸರ್. ಯಾರೋ ನಿಮ್ಮಂಥವ್ರು ಹೇಳಿದರು. ಇಲ್ಲಿಂದ ಹುಡ್ಕೊಂಡು ಅಲ್ಲಿಗೆ ಹೋದೆ. ಸೊಸಿ ಇತ್ತು, ಒಂದು ಗಿಡ ಮಡಗಿದ್ದ, 4 ಅಡಿ ಇತ್ತು ಗಿಡ. ಆ ಗಿಡದಾಗಿನ ಕಾಯಿಗಳನ್ನ ಯಾವಾಗ ಫೋಟೋ ಹಿಡಿದು ಒಂದು ಬ್ಯಾನರ್ ಮಾಡಿ ಗಿಡ ಪಕ್ಕದಾಗ ಉಣಿದ್ದ. ನಾನು ಹೋಗೋ ಪಟ್ಟಿಗೆ ಕಾಯಿ ಇರಲಿಲ್ಲ, ಒಂದು 2-3 ಹೂವು ಇದ್ವು. ಅಣ್ಣ ಕಾಯಿ ಎಲ್ಲಿ ಅಂತ ಕೇಳಿದೆ. ನೋಡಪ್ಪ ಇದೇ ಗಿಡ ಇದೇ ಕಾಯಿ ಅಂತ ಅವ್ರು ಹೇಳಿದರು. ಸರ್ ನೀವು ಎಷ್ಟು ಎಕ್ರೆಗೆ ಉಣಿದ್ದೀರಾ ಅಂದೆ. ಇಲ್ಲಪ್ಪ ಇದೊಂದೇ ಇರೋದು ಅಂತಂದರು. ಸರ್ ನೀವೇನು ಹಾಕಿದ್ದೀರಾ ಅಂತ ಕೇಳಿದೆ. ಅವ್ರು ಹಾಕಿದ್ರು ಜಮುನೇರಡಿ, ಸ್ವೀಟದು ಹುಣಸೆಕಾಯಿ, ಸಪೋಟ 3 ಹಾಕಿದ್ರು ಸರ್ ಅವರು ಅವ್ರ ತೋಟದಲ್ಲಿ. ಸರಿ ಎಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಬಂದೆ. ಸರ್ ರೇಟು ಏನು ರೇಟು ಒಂದು ಗಿಡ ಅಂತ ಕೇಳಿದೆ. ಅಪ್ಪ 300 ರೂಪಾಯಿ ಒಂದು ಗಿಡ, ಇಲ್ಲಿಗೆ ಬಂದು ನೀವು ತಗೊಂಡು ಹೋಗಬೇಕು ಅಂತ ಅವರು ಹೇಳಿದರು. ನಾನು ಸರಿ ಇಲ್ಲಿ ಆಗಲ್ಲ, ಇಲ್ಲಿಗೆ ಬಂದು ತಗೊಂಡೋಗೋದು ಶಾನೆ ಖರ್ಚು ಬರ್ತೈತೆ ಅಂತ ಅಂದ್ಕೊಂಡೆ. ಆಮೇಲೆ ಸರ್ ನೀವು ಎಲ್ಲಿ ತತ್ತೀರ ಗಿಡ ಅಂತಂದು ಕೇಳಿದೆ. ಹಿಮಾಲಯ ಡಾಕ್ಟ್ರ್ ಶರ್ಮಾ ಅಂತ ಅವ್ರ ಹತ್ರ ನಾನು ತರೋದು ಅಂತ ಅವ್ರು ಹೇಳಿದರು. ಅವ್ರು ಹೇಳಿದಾಗ ಅವ್ರ ಫೋನ್ ನಂಬರ್ ಕೊಡಿ ಸರ್ ಅಂದೆ. ಅಂದರೆ ಅವರು ಫೋನ್ ನಂಬರ್ ಪಕ್ಕಾ ಕೊಟ್ಟರು. ಯಾಕೆ ಪಕ್ಕಾ ಕೊಟ್ಟರು ಅಂದರೆ ಗಿಡ ತಗೊಂಡೋಗಿ ಉಣೋದು ಹೆಂಗೆ ಅಂತ ಕೇಳಿದೆ. ಅದಕ್ಕೆ ಮುಂಚೆ ಕೇಳೋದು ಗುದ್ಲಿ ತಗೊಳೋದು, ಅದನ್ನು ಕೆದಕಿಬಿಡೋದು, ಕೆದಕಿಬಿಟ್ಟು ಗಿಡ ಉಣ್ಬಿಡೋದು, ಸುತ್ತು ಚೆನ್ನಾಗಿ ತುಳಿದು ಬಿಡೋದು ಅಷ್ಟೇ ಅಂತಂದರು. ಅವ್ರು ನನ್ಗೆ ಮಾಹಿತಿ ಚೆನ್ನಾಗಿ ಕೊಡಿಲ್ಲ. ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದರೆ ಇವರು ಪಕ್ಕಾ ರೈತರು ಅಂಥೇಳಿ ನಾನು ಅವ್ರ ಹತ್ರ ಗಿಡ ತಗೊಂಬರ್ತಾಯಿದ್ದೆ. ಇವರು ಡಮ್ಮಿ ಅಂತ ನನ್ನ ಮನಸ್ಸಿಗೆ ಅನಿಸ್ತು. ಓದಿರಲ್ಲ ನಾನು, ಆದರೂ ಡಮ್ಮಿ ಅನಿಸ್ತು ನನ್ನ ಮನಸ್ಕ ನನಗೆ. ಆಮೇಲೆ ಹಿಮಾಲಯ ಡಾಕ್ಟ್ರ್ ಶರ್ಮಾದು ಫೋನ್ ನಂಬರ್ ತಗೊಂಡೆ. ಅವರು ಹಿಂದಿನಾಗ ಮಾತಾಡಿದರು, ನನ್ಗೆ ಬರಲ್ಲ ಸರಿ. ಇಲ್ಲಿ ತಮಾಸ್ನಹಳ್ಳಿಗೆ ಬಂದು ತಮಾಸ್ನಹಳ್ಳಿಯಾಗ ಅವ್ರನ್ನ ಯಾರನ್ನ ಒಬ್ಬರು ಸಾಹೇಬ್ರನ್ನ ಕರ್ಕೊಂಬಂದು ಇದೇ ಮಾರ್ ಕೆಳಗೆ ಕೂತಿಸ್ಕೊಂಡು ಕೇಳಿಸಿದೆ, ನನಗೆ ಆ ಗಿಡ ಬೇಕು, ಕಳಿಸ್ಕೊಡ್ತಾರೇನೋ ಕೇಳು ಅಂತ. ಅವರು ನಾವು ಗಿಡ ಅಂಟು ಕಟ್ಟಿ ಕಟ್ಟು ಕಟ್ಟಿ ಫ್ಲೈಟಾಗಿ ಕಳಿಸ್ತೀರಿ, ನೀವು ಏರ್ಪೋರ್ಟಾಗಿ ಇಳಿಸ್ಕೋಬೇಕು, ನಿಮ್ಮ ಫೋನ್ ನಂಬರ್ ಬರ್ದು ಹಾಕ್ತೀರಿ, ಏರ್ಪೋರ್ಟಾಗಿ ಇಳಿಸ್ಕೊಬೇಕು ಅಂತ ಅವ್ರು ಹೇಳಿದರು. ಇಲ್ಲ, ನನಗೆ ಅದು ಬೇಕಾಗಿಲ್ಲ, ನನಗೆ ಕವರ್ ಇರೋ ನಾರೇ ಬೇಕು, ಪ್ಯಾಕೆಟ್ ಇರೋ ನಾರು ಬೇಕು ಅಂತ ಕೇಳಿದೆ. ಅವರು ಆವಾಗ ಅವರು ಸಚಿನ್ ಬಾಲ್ಕೊಂಡ ನಂಬರು ಆವಾಗ ಕೊಟ್ಟರು. ಆಮೇಲೆ ಫೋನ್ ಮಾಡಿದೆ ಅವ್ರಕ, ನಾರು ಇದೆ ಸರ್ ಅಂದೆ. ಈಗ ಬುಕ್ ಮಾಡಿದರೆ 2 ತಿಂಗ್ಳಕ್ಕೆ ಗಿಡ ಕಳಿಸ್ತೀರಿ ಅಂತ ಅವ್ರು ಹೇಳಿದರು, ಸಚಿನ್ ಬಾಲ್ಕೊಂಡ ಅಂತ. ಸರಿ ಆಯಿತು ಸರ್ ಅಂದೆ. 1 ಲಕ್ಷ ರೂಪಾಯಿ ಫೋನ್ ಪ್ಲೇ ಮಾಡಿದೆ ಈ ಕಡೆಯಿಂದ. ಆತನ ಮಖ ನೋಡಿರಲ್ಲ ಸರ್, ಇವತ್ತಿಗೂ ನೋಡಿರಲ್ಲ ನಾನು ಹೋಗಿ ಇರಲ್ಲ. ಆಮೇಲೆ ಅವರು ಸರ್ ಗಿಡ ಹೆಂಗೆ ಉಣ್ಬೇಕು ಅಂತ ಕೇಳಿದೆ. ಆ ಗಿಡ ಹೆಂಗೆ ಉಣ್ಬೇಕು ಅಂತ ನಾನು ಕೇಳಿದೆ. ಆವಾಗ ಅವ್ರು ಹೇಳಿದರು, ಕರೆಕ್ಟಾಗಿ ನನಗೆ ಮಾಹಿತಿ ಕೊಟ್ಟರು. ನೋಡಪ್ಪ, 2 ಅಡಿ 2 ಅಡಿ ಉಂಡಿ ತೆಗಿ, ಗೊಬ್ಬರ ಹಾಕು, ಅದ್ರ ಮೇಲೆ ಮಣ್ಣಾಕು, ಅದ್ರ ಮೇಲೆ ಹೊಂಗೆ ಹಿಂಡಿ ಬೇವಿನ ಹಿಂಡಿ ಹಾಕಿಬಿಟ್ಟು 4-5 ಸಾರಿ ನೀರು ಕಟ್ಟು ಗುಣಿಕ, ಆಮೇಲೆ ಉಣು ಅಂತ ಹೇಳಿದ್ರು ಅವರು. ಇವರು ರೈತರು ನನ್ನ ಮನಸ್ಸು ಕನಿಸ್ತು, ಓ ಓಕೆ, ಇವ್ರ ಹತ್ರ 100 ರೂಪಾಯಿ ಜಾಸ್ತಿ ಆಗಿಬಿಡಲಿ ಗಿಡ, ಇವ್ರ ಹತ್ರ ತರಬೇಕು ಅಂತ ಡಿಸೈಡ್ ಆದ್ನಿ ಸರ್. ಆವಾಗ ಸರ್ ಗಿಡ ಏನು ರೇಟು ಅಂತ ಕೇಳಿದ್ನಿ. ನಮ್ಮ ಹತ್ರ 180 ಏನೋ ಹೇಳಿದರು. ಸರ್ ನಾನು ಕಿಲ್ಕೆ ಬರಬೇಕು ಅಂದೆ. 300 ರೂಪಾಯಿ ಆಗ್ತದೆ ಅಂದರು. ಓಕೆ ಸರ್, ನಾನೇನು ಮುಂದೆ ಏನೋ ಮಾತಾಡಿ ಓಕೆ ಸರ್ ಆಯಿತು ಅಂದೆ. 1 ಲಕ್ಷ ರೂಪಾಯಿ ಫೋನ್ ಪೇ ಮಾಡಿದೆ. 2 ತಿಂಗ್ಳಕ್ಕೆ, 2 ತಿಂಗಳಾಗಿಲ್ಲ, ಅದಕ್ಕೆ ಮುಂಚೆನೇ ಲೊಕೇಶನ್ ಕಳಿಸು ಅಂದರು. ನಾನು ತೋಟದಾಗ ನಿಂದ ಲೊಕೇಶನ್ ಕಳಿಸಿದೆ, ನನ್ನ ಮಗ ಕಳಿಸ್ದೆ. ಆಮೇಲೆ ನಾನು ತೋಟದಕ್ಕೆ ಬಂದವು ನಾರು ಇಳಿಸ್ಕೊಂಡೆ. ಇಳಿಸ್ಕೊಂಡು 4 ತಡಿ ಕಟ್ಟಾಕ ಒಂದು ತಡಿ ಕಟ್ಕೊಂಬಂದೆ ಅರ್ಧಕ್ಕೆ, ಇನ್ನು ಅರ್ಧ ಕಟ್ಟಿರಲಿಲ್ಲ. ಮಳೆ ಸಿಕ್ಕಾಪಟ್ಟೆ ಸಖತ್ತಾಗಿ ಒಯ್ದಾಕ್ಬಿಡ್ತು. ಭರಣಿ ಮಳೆಯಾಗ ನಾನು ಉಣಿದ್ದು ಸರ್, ಸಖತ್ತಾಗಿ ಒಯ್ದಾಕ್ಬಿಡ್ತು. ಸರಿ, ಗುಣ್ಗಳು ತುಂಬ ನೀರು ತುಂಬ್ಕೊಂಬಿಟ್ವು. ಹಾಂ, ಇನ್ನೇನು ಹೇಳು, ತ್ಯಾಮ ಆಗೈತು, ಇನ್ನು ಉಣಿ ಬಿಡ್ಬೋದು ಅಂತೇಳಿಬಿಟ್ಟು ಆ ಥರ ಬಿದ್ದುಬಿಟ್ನಿ ಸರ್ ನಾನು. ಆ ಥರ ಬಿದ್ದುಬಿಟ್ಟು ಗುಣ್ಯಾಕ ಇದು ನಾರು ಉಣಿಬಿಟ್ಟೆ. ಆತನ ಹೇಳ್ದಂಗೆ ಫಸ್ಟು ಗುಣಿ ಮಾಡಿಸಿದೆ, ಆಮೇಲೆ ಅದ್ರ ಮೇಲೆ ಗೊಬ್ಬರ ಹಾಕಿಸಿದೆ, ಹಾಕ್ಕೊಂಡೆ. ಆಮೇಲೆ ಮಣ್ಣು ತಳಿದೆ, ಆಮೇಲೆ ಕರೆ ಮಣ್ಣು ಹಾಕಿದೆ, ಆಮೇಲೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಅಂದರೆ ಒಂದು ಬುಡಕ್ಕೆ 2-2 kg ಕೊಟ್ಟಿದ್ದೀನಿ ಸರ್. ಏನು ಹೊಂಗೆ ಹಿಂಡಿ 2 kg, ಬೇವಿನ ಹಿಂಡಿ 2 kg ಏನು ಸರ್. ಒಂದು ಬುಡಕ್ಕೆ 4 kg ಕೊಟ್ಟೆ. 4 kg ಕೊಟ್ಬಿಟ್ಟು ಕೆಜಿಗೆ ಕೊಟ್ಟೆ, ಅದನ್ನು ಅಷ್ಟಾಗಲಿಕ್ಕೂ ಕೆಜಿಗೆ ಕೊಟ್ಟೆ. ಆಮೇಲೆ ಮೇಲೆ ನಮ್ಮ ತೋಟದಾಗ ಮಣ್ಣೆತ್ತಿ ಮೇಲೆ ಹಾಕಿ ಕಟ್ಟಿದೆ. ಸಿಕ್ಕಾಪಟ್ಟೆ ಮಳೆ ಒಯ್ದು ಬಿಡ್ತು, ಗುಣಿ ತುಂಬ್ಕೊಂಬಿಡ್ತು. ಓಕೆ, ಇವಾಗ ಚಾಮಾಗಿ ಆಯಿತು. ನನಗೆ ಅವರು ಯಾಕೆ ಹೇಳಿದರು ಅನ್ನೋದು ಐಡಿಯಾ ಬರಿಲ್ಲ ಸರ್. 4 ಸಾರಿ ನೀರು ಕಟ್ಟಿಬಿಟ್ಟು ಉಣು ಅಂತ ಹೇಳಿದರು. ಅವ್ರು ಯಾಕೆ ಹೇಳಿದರು ಅನ್ನೋದು ನನ್ನ ಐಡಿಯಾ ಬರೋಲ್ಲ. ತ್ಯಾಮ್ ಆದರೆ ಸಾಕು ಅಂತ ನಾನು ಅಂದ್ಕೊಂಬಿಟ್ಟೆ. ಆಮೇಲೆ ಏನಾಯಿತು, ನಾನು ಗಿಡ ಉಣಿದೆ. ಗಿಡ ಉಣಿದ ಮೇಲೆ ಒಂದು 140 ಗಿಡ ಹೋಗ್ಬಿಟ್ವು ಸರ್. 1 ಅಡಿ, 1.5 ಅಡಿ, ಅರ್ಧ ಅಡಿ ಇದ್ದವು ನಾನು ಗಿಡ ತರಿಸ್ಕೊಳಕ್ಕ. ಒಂದೊಂದು ಗಿಡ ಒಂದು 140 ಗಿಡ ಹೋಗ್ಬಿಟ್ವು. ತಿರ್ಗಾ ಬುಕ್ ಮಾಡಿದೆ. ತಿರ್ಗಾ ಒಂದು ನಾರು ಎಕ್ಸ್ಟ್ರಾ ಕೊಡಲ್ಲ ಸರ್. ತಿರ್ಗಾ ಬುಕ್ ಮಾಡಿ ಗಿಡ ತರಿಸ್ಕೊಂಡೆ ಸರ್. ತರಿಸ್ಕೊಂಡು ಹೂಣ ಪಟ್ಕೆ ಒಂದು 5-6 ತಿಂಗಳು ಜಂಪ್ ಆಗಿಬಿಡ್ತು ಸರ್ ಮುಂದಕ್ಕೆ.
5-6 ತಿಂಗಳು ಜಂಪ್ ಆಗಿಬಿಡ್ತು ಅದು. ಅಷ್ಟು ಬರೋ ಪಟ್ಟಿಗೆ ಇವಾಗ ಚಿಕ್ಕದು ದೊಡ್ಡದು ಇರೋದು ಅದೇ. ನನ್ನ ತೋಟದಲ್ಲಿ ಚಿಕ್ಕ ಮರ ದೊಡ್ಡ ಮರ ಐತಲ್ಲ, ಅದೇ ಪ್ರಾಬ್ಲಮ್ಮು. ಏನೋ ಒಂದು 5 ತಿಂಗಳ ಹಿಂದೆ ಐತಲ್ಲ, ಅದಕ್ಕೋಸ್ಕರವಾಗಿ ಅದು ಚಿಕ್ಕದು ದೊಡ್ಡದು ಐತೆ. ಆದರೆ ಕಾಯಿ ಪ್ರತಿಯೊಂದ್ರಾಗೂ ಐತೆ. ಎಲ್ಲ ಗಿಡ ಚಿಕ್ಕ ಗಿಡ ಆದ್ರೂ ಅದ್ರಾಗೂ ಐತೆ, ದೊಡ್ಡ ಗಿಡ ಆದರೂ ಅದ್ರಾಗೂ ಐತೆ. ಪ್ರತಿಯೊಂದು ಗಿಡನೂ ಕಾಯಿ ಬಿಟ್ಟಿದೆ ಸರ್. ಫಸ್ಟು ಉಣಿ 2 ಅಡಿ ಆದಮೇಲೆ ಕಟ್ಟಿಂಗ್ ಕೊಟ್ಟಿದ್ದೀನಿ ಸರ್. 2 ಅಡಿಗೆ ಕಟ್ಟಿಂಗ್ ಕೊಟ್ಟಿದ್ದೀನಿ. ಕಟ್ ಮಾಡಿದ ಮೇಲೆ ಅಲ್ಲಿ ತೆಮರೆ ಬರ್ತೈತೆ. 5, 6, 6, 7, 8 ಗಂಟೆ ತೆಮರೆ ಬರ್ತೈತೆ. ಆ ತೆಮರೆ ಕರೆಕ್ಟಾಗಿ 1 ಅಡಿ ರೈತರು ಯಾರೇ ಮಾಡಲಿ, ವ್ಯವಸಾಯ ಮಾಡೋದು ಹೆಚ್ಚಲ್ಲ, ಅದನ್ನು ನೋಡೋದು ಭಾರಿ ಇಂಪಾರ್ಟೆಂಟು. ಕರೆಕ್ಟಾಗಿ 1 ಅಡಿಕ ಕಟ್ಟಿಂಗ್ ಮಾಡಿಕೊಳ್ಳ್ರಿ. ಆಮೇಲೆ ತಿರ್ಗಿ ಅದ್ರಾಗ ಸಿಗಿರ್ಕೊಂಡು ಬರ್ತೈತೆ, ಆದ್ರೂ 1 ಅಡಿಕೆ ಕಟ್ಟಿಂಗ್ ಮಾಡಿರಿ. ಅದ್ರಾಗ ಸಿಗಿರ್ಕೊಂಡು ಬರ್ತೈತೆ, ಆದ್ರೂ 1 ಅಡಿಕೆ ಕಟ್ಟಿಂಗ್ ಮಾಡಿರಿ. ಆಮೇಲೆ ಫಸಲು ಕಟ್ಟಿಂಗ್ ಬಂದ್ಬಿಡ್ತೈತೆ. ಅದೇನು ಚಿಗುರು ಕಿತ್ತೈತೆ ಅಂದರೆ ಬೇಗ ಬಂದ್ಬಿಡ್ತೈತೆ. ಎಲ್ಲ ಒಂದು 15 ದಿವ್ಸಕ್ಕೆಲ್ಲ ಕಟ್ಟಿಂಗ್ ಬಂದ್ಬಿಡ್ತೈತೆ, 1 ಅಡಿ ಬಂದ್ಬಿಡ್ತೈತೆ. ಆಮೇಲೆ ಅದನ್ನು ಬಣ್ಣವಾಗಿ ರೂಡಿಂಗ್ ಮಾಡಿಕೊಂಡು ಒಳಗಡೆ ಸಿಕ್ಕಿರೋ ಅಂಥದನ್ನ ಸಿಕ್ತಾಕೊಂಡು ಕಟ್ಟಿಂಗ್ ಕೊಟ್ಬಿಟ್ರೆ ಆಮೇಲೆ ಫಸಲು ಅದು ಈಚೆ ಫ್ಲವರ್ ಹೊಲ್ಡ ಪಟ್ಟಿಗೆ ಹೂವೇ ಸರ್ ಬರೋದು. ಫಸ್ಟ್ ಬರೋದು ಹೂವು, ಆಮೇಲೆ ಪಿಂದೆ ಕಟ್ತೈತೆ, ಆಮೇಲೆ ಚಿಗುರು ಬರೋದು. ಫಸ್ಟು ಚಿಗುರು ಬಂದ್ಬಿಡಲ್ಲ, ಫಸ್ಟ್ ಬರೋದು ಹೂವೇ. ಕಣ್ಣಾಗ ನಿಂದ ಈಚೆಗೆ ಬಂದೈತೆ ಅಂದರೆ ಅದು ಹೂವು. ಆ ಹೂವು ಬಂದ ಮೇಲೆ ಪಿಂದೆ ಕಟ್ತೈತೆ. ಪಿಂದೆ ಕಟ್ಟಿದ ಮೇಲೆ ಇದು ಸುಳಿ ಬರ್ತೈತೆ. ಆ ಸುಳಿ ಮೇಲೆ ಕಂಗೆ ಹೋತೈತೆ. ಅಲ್ಲಿ ತನಕ ಸುಳಿ ಬರಲ್ಲ ಸರ್, ಗೊತ್ತಾಯ್ತಾ? ಆದರೆ ನಾವು ಕಟ್ಟಿಂಗು ಕೊಡೋದು ಭಾರಿ ಇಂಪಾರ್ಟೆಂಟು. ಯಾವ ರೈತರಾದರೂ ಮಾಡಲಿ, ಯಾರೇ ಮಾಡ್ಕೊಂಡ್ಲಿ, ನಾನು ಹೇಳೋದು ಇಷ್ಟೇ, ನನ್ನಂಗೆ ನೀವು ಕೆಡಬೇಡ್ರಿ. ಮಾಡಾಕೆ ಹಿಡ್ದ ಮೇಲೆ ಕರೆಕ್ಟಾಗಿ ಮಾಡಿ.
ಅದು ಅಪ್ರೂವ್ ಆಗುತ್ತೆ.
ವ್ಯವಸಾಯ ಮಾಡೋಕೆ ಹಿಡ್ದ ಮೇಲೆ ನಮ್ಮ ಮನ್ಯಾಗ ನಮ್ಮ ಮಗುವು ಯಾವ ಥರ ನಾವು ನೋಡ್ಕೊಂತೀರೋ ಆ ಥರ ಬೆಳೆಸ್ಬಿಡಿ. ಬೆಳೆಸಿದ ಮೇಲೆ ಅದು ನಮ್ಮನ್ನ ಬೆಳೆಸ್ತೈತೆ ಅನ್ನೋ ನಂಬಿಕೆ ನಾನು ಇಟ್ಕೊಂಡು ಮಾಡಿದ್ದೀನಿ. ನೀವು ಹಂಗೆ ಮಾಡಿ ಚೆನ್ನಾಗಿರ್ರಿ. ನಾನೊಬ್ಬನೇ ಅಲ್ಲ ರೈತನು, ನೀವು ನನ್ನಂಗೆ ರೈತರಾಗಿ ಚೆನ್ನಾಗಿ ಇದ್ದರೆ ನನಗೂ ಆಸೆನೇ. ಆದರೆ ಎಷ್ಟೋ ರೈತರು ಮಾಹಿತಿ ಕೊಡಲ್ಲ. ನಾನು ಪಿನ್ ಟು ಪಿನ್ನು ಮಾಹಿತಿ ಕೊಡ್ತಾಯಿದ್ದೀನಿ. ಇನ್ನೊಂದು ಹೇಳ್ತೀನಿ, ಇಲ್ಲಿನಿಂದ ಮೂರನೇ ಗಿಡಕ್ಕೆ 5 ಸಾರಿ 6 ಸಾರಿ ಇಷ್ಟಿಷ್ಟು ಕಾಂಪ್ಲೆಕ್ಸ್ ಹಾಕಿದ್ದೀನಿ. ಒಂದೇ ಗಿಡಕ್ಕೆ, ಎಲ್ಲ ಗಿಡಗಳಿಗೂ ಹಾಕಿರಲ್ಲ, ಒಂದೇ ಗಿಡಕ್ಕೆ. ಅಂದರೆ ನಾನು ಫಸಲು ಕಟ್ಟಿಂಗ್ ಕೊಟ್ಟ ಮೇಲೆ ಒಂದು ಗಿಡಕ್ಕೆ ಇಷ್ಟಿಷ್ಟು ಒಂದು 5-6 ಸಾರಿ ಅದಕ್ಕೆ ಒಂದು 15 ದಿನಕ್ಕೆ 20 ದಿನಕ್ಕೆ ಕಾಂಪ್ಲೆಕ್ಸ್ ಹಾಕಿದ್ನಿ. ಅದ್ರಾಗ ಒಂದು 100-150 ಕಾಯಿ ಬಿಟ್ಟಿತ್ತು ಒಂದು. ಅದ್ರಾಗ ನನಗೆ ಸಿಕ್ಕಿದ್ದು ಎಷ್ಟು ಗೊತ್ತಾ ಸರ್? 4 ಕಾಯಿ ಸಿಕ್ಕಿದ್ವು. ಆ 4 ಕಾಯಿ ಒಡೆದಿರಲಿಲ್ಲ. ಇವು ಉಳ್ದೋವೆಲ್ಲ ಕಲ್ಲಾರ್ ಬರೋ ಗಂಟ ಚೆನ್ನಾಗೇ ಇದ್ವು. ಕಲ್ಲಾರ್ ಬಂದಿದ ತಕ್ಷಣ ಒಡ್ಕೊಂಡವು, ಹಿಂಗೆ ಒಡ್ಕೊಂಡವು. ರೈತರು ಯಾರೇ ಮಾಡ್ರಿ ಆಯಿತಾ, ಕಾಂಪ್ಲೆಕ್ಸ್ ಹಾಕ್ದಿರ ಮಾಡ್ರಿ, ಇದು ನನ್ನ ಸಲಹೆ. ಆದರೆ ಸಿಂಪರಣೆ ಮಾಡಬೇಕಾದ್ರೆ ಗಿಡಕ್ಕೆ ಬೇವಿನ ಎಣ್ಣೆ ಹೊಡ್ಕೊಳ್ರಿ. ಬೇವಿನ ಎಣ್ಣೆ ಯಾಕ ಅಂತ ಕೇಳಿ, ಅದಕ್ಕೆ ಹುಳು ಬೀಳ್ತೈತೆ. ಸುಳಿ ಹೋಗ್ತಾ ಇದ್ದರೆ ಸುಳಿ ಆಗ ಹುಳ ಬೀಳ್ತೈತೆ, ಸಣ್ಣ ಸಣ್ಣ ಹುಳ. ಅದು ಸತ್ತೋಗ್ಬೇಕು ಅಂದರೆ ಬೇವಿನ ಎಣ್ಣೆ ಹೊಡ್ಕೊಂಡ್ರೆ ಸತ್ತೋಗ್ತವೆ. ಏನು ಸರ್, ಇಷ್ಟು ನಾನು ಹೇಳಬಲ್ಲೆ. ಬೇರೆ ನಿಮ್ಗೇನಾದರೂ ಡೌಟ್ ಇದ್ದರೆ ಕೇಳಿ.
ಏನು ನಾವು ಕೇಳಬೇಕು ಅಂದ್ಕೊಂಡಿದ್ದೆಲ್ಲ ಹೇಳಿರಿ.
ಹಾಂ
ಸರ್, ಈಗ ಹೇಳಿದ್ರೆ ನೀವು
ಈಗ.
ಹಾಂ,
ಕಾಂಪ್ಲೆಕ್ಸ್ ಹಾಕಲ್ಲ, ಹಾಗಾದ್ರೆ ಗಿಡಕ್ಕೆ ತಾಕತ್ತು ಬೇಕಲ್ಲ, ಅದಕ್ಕೇನು ಮಾಡ್ತೀರಿ? ಹಾಗಾದ್ರೆ ನೀವು ಮೊದಲು ಹಿಂಡಿ ಹಾಕಿದ್ರಿ ಅಂತ ಹೇಳಿದ್ರಿ.
ಅದು ಸರ್ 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 ಹಿಂಡಿ ಹಾಕಿದೆ, ಗೊಬ್ಬರ ಹಾಕಿದೆ, ಗಿಡ ಉಣಿದಾಗ ನಾನು ಏನು ತಾಕತ್ತು ಮಾಡಿದ್ನೋ ಅದೇ ತಾಕತ್ತೆ. ಆದರೆ ನಾನು ಇದು ಫಸಲು ಕಟ್ಟಿಂಗ್ ಹಾಕಿದಾಗ ಹೊಂಗೆ ಹಿಂಡಿ 1 kg, ಬೇವಿನ ಹಿಂಡಿ 1 kg. ಆ 1 kgನ ಅರ್ಧ ಮಾಡಿದೆ. ಅರ್ಧ ಅರ್ಧ kgನ 2 ಗಿಡಕ್ಕೆ ಕೊಟ್ಕೊಂಡು ಹೋದೆ. ಅಂದರೆ ಒಂದು ಬಟ್ಲಿಟ್ಕೊಂಡಿದ್ದೆ, ಅರ್ಧ kg ಇಡ್ಸೋಂಥ ಬಟ್ಲು. ಆ ಬಟ್ಲಾಗ ಅರ್ಧ ಅರ್ಧ kg ಬುಡ ಬುಡಕ್ಕೂ ಗಿಡ ಗಿಡಕ್ಕೂ ಅರ್ಧ ಅರ್ಧ kg ಹಾಕ್ಕೊಂಡು ಹೋಗಿದ್ದೀನಿ. ಅಷ್ಟು ಬಿಟ್ಟರೆ ನಾನು ಬೇರೆ ಏನು ಹಾಕಿರಲಿಲ್ಲ. ನೋಡಬೇಕು, ಕಾಂಪ್ಲೆಕ್ಸ್ ಹಾಕಿ ನೋಡಬೇಕು ಅಂತೇಳಿಬಿಟ್ಟು ಒಂದು ಗಿಡಕ್ಕೆ ಮಾತ್ರ ನಾನು ಕಾಂಪ್ಲೆಕ್ಸ್ ಹಾಕಿದ್ದೀನಿ. ಹಾಕಿದರೆ ಒಂದು ಕಾಯಿ ನನಗೆ ಸಿಕ್ಕಲಿಲ್ಲ, 4 ಕಾಯಿ ಮಾತ್ರ ಸಿಕ್ಕಿದ್ವು. ಒಂದು 150 ಕಾಯಿ ಇದ್ವು, ಅದ್ರಾಗ ಎಲ್ಲ ಒಡೆದೋದ್ವು. ನಾವು ರೈತರು ಆ ಥರ ಕಾಯಿ ಒಡೆದೋಗ್ಬಿಟ್ಟ ಮೇಲೆ ಲಾಸ್ ಆಗ್ತೀರಿ ಏನು ಸರ್? ಲಾಸ್ ಆದಮೇಲೆ ಪ್ರಯೋಜನ ಏನು ಬಂತು? ಬೇಕು ಅಂದರೆ ನೀವು ಟೆಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಳಿ. ನಾನು ಪಿನ್ ಟು ಪಿನ್ನು ಎಲ್ಲ ಹೇಳಿದ್ದೀನಿ. ನನ್ನ ವಿಡಿಯೋ ಎಲ್ಲ ನೋಡ್ರಿ. ಪ್ರತಿಯೊಬ್ಬ ರೈತನೂ ನನ್ನ ವಿಡಿಯೋ ನೋಡ್ಕೊಂಡೆ ಫಾಲೋ ಮಾಡ್ಕೊಂಡು ಬೆಳೆ ತೆಗಿಬೋದು. ಇದೊಂದು ಮಾತ್ರ ಹೇಳ್ತೀನಿ ಸರ್, ಪ್ಲೀಸ್ ಸರ್. ಬೇರೆ ಇನ್ನೇನಾನ ಇದ್ದರೆ ನಿಮ್ಮ ಡೌಟ್ಸು ಕೇಳಿ ಸರ್, ಹೇಳ್ತೀನಿ. ನನಗಂತೂ ಮಾಹಿತಿ ಯಾರೂ ಕೊಡಲಿಲ್ಲ ಸರ್, ಆದರೆ ನಾನು ಪಿನ್ ಟು ಪಿನ್ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀನಿ. ಚೆನ್ನಾಗಿರ್ರಿ, ನನ್ನಂಗೆ ಇರ್ರಿ.
ಇದು ಒಂದು ಸಸಿಯಿಂದ ಇನ್ನೊಂದು ಸಸಿಗೆ ಅಂತರ ಎಷ್ಟಿದೆ?
ಓಕೆ ಸರ್.
ಎಷ್ಟು ದೂರಕ್ಕೆ?
ಸರ್ 10ಕ್ಕೆ 10, 10ಕ್ಕೆ 10 ಇಟ್ಟಿದ್ದೀನಿ ಸರ್.
10ಕ್ಕೆ 10 ಇಟ್ಟಿದ್ದೀರಾ?
ಹಾಂ, ಈ ಕಡೆಯಿಂದ 10, ಹಿಂಗೂ 10, ಸಾಲಿನಿಂದ ಸಾಲಕ್ಕೂ 10, ಗಿಡನಿಂದ ಗಿಡಕ್ಕೂ 10, 10ಕ್ಕೆ 10 ಹಾಕಿದ್ದೀನಿ ಸರ್.
ಹಾಂ. ಆಮೇಲೆ ನೀರು ಡೈಲಿ ಬಿಡಬೇಕಾ ಇಲ್ಲ ಇಷ್ಟು ದಿವ್ಸಕ್ಕೆ ಬಿಡಬೇಕು ಅಂತ ಏನಿದೆಯಾ?
ಸರ್ ಗಿಡ ಉಣಿದ ಮೇಲೆ 3 ದಿವ್ಸಕ್ಕೆ ಒಂದು ಸಾರಿ 1 ಅವರ್ ಬಿಡೇನೆ ಸರ್.
ಹಾಂ.
ಅದು ಫಸಲು ಕಟ್ಟಿಂಗ್ ಬರೋವರೆಗೂ ಅಷ್ಟೇ. ಒಂದು ದಿನಕ್ಕೆ ಇದು 3 ದಿನಕ್ಕೆ 1 ಅವರ್ ಮಾತ್ರ ಬಿಡಬೇಕು, ಬಿಡ್ತಾ ಇದ್ದೆ. ಆಯಿತಾ? ಮಳೆಗಾಲದಾಗ ಅದು ಬೇಕಾಗಿಲ್ಲ, ಅವಶ್ಯಕತೆಯೇ ಇಲ್ಲ, ನೀರೇ ಅವಶ್ಯಕತೆ ಇಲ್ಲ. ಈಗ ಬೇಸಿಗೆ ನಂದು ಫಸಲು ಐತೆ, ದಿನ 1 ಅವರ್ ಬಿಡ್ತಾ ಇದ್ದೀನಿ ಸರ್. ಫಸಲು ಸ್ಟಾರ್ಟ್ ಆದಮೇಲೆ ಡೈಲಿ 1 ಅವರ್ ಬಿಡ್ತಾ ಇದ್ದೀನಿ. ಎಲ್ಲ ಡ್ರಿಪ್ ಸಿಸ್ಟಮ್ ಮಾಡಿದ್ದೀನಿ ಸರ್.
ಒಂದು ಎಕರೆಗೆ ಎಷ್ಟು ಸಸಿ ಬೀಳುತ್ತೆ?
ಸರ್ 1 ಎಕರೆಗೆ 400 ಸಸಿ ಬೀಳ್ತೈತೆ ಸರ್. ನಂದು 1 ಎಕರೆ 4 ಗುಂಟೆ ಇದೆ, 442 ಗಿಡ ಹಾಕಿದ್ದೀನಿ. ಬೇರೆ ಇನ್ನೇನಾನ ಡೌಟ್ ಇದ್ದರೆ ಕೇಳಿ ಸರ್. ಇಲ್ಲ ನನಗೇನಾದರೂ ಹೇಳ್ಕೊಡಂಗಿದ್ರೆ, ನೀವೇನಾದರೂ ನನಗೆ ಹೇಳ್ಕೊಡಂಗಿದ್ರೆ ಹೇಳ್ಕೊಡಿ ಸರ್.
ನಿಮ್ಗೆ ಹೇಳ್ಕೊಡೋಷ್ಟು ಅಲ್ಲ, ನಿಮ್ಗೆ ಹೇಳ್ಕೊಡೋಷ್ಟು ಇದೆಲ್ಲ ನಮಗೆ ಇಲ್ಲಿ ನಮ್ಮ ಬೇಕಾಗಿದ್ದು ಎಲ್ಲ ಹೇಳಿದ್ದೀರಾ, ಸಾಕು.
ಹಾಂ ಸರ್, ಇನ್ನೊಂದು
ಹಾಂ, ಇನ್ನೇನಾದರೂ ಹೇಳೋದಿದ್ರೆ ನಿಮ್ಮ ಅನುಭವ ನೀವೇ ಹೇಳಬೇಕು ನನಗೆ.
ಸರ್, ಇನ್ನೊಂದು ಹೇಳ್ತಾ ಇದ್ದೀನಿ.
ಹಾಂ.
ನನಗೆ ಯಾರಾದರೂ ಬಂದರೆ ನನಗೆ ಇದು ಏನೋ ಮೊಬೈಲು ಪವರ್ ಬ್ಯಾಂಕ್ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್.
ಹ್ಞೂ, ಅದು ಹ್ಞೂ
ಯಾಕಂತ ಕೇಳಿ ಸರ್, ಇದು 1 ಅವರ್ 3 ಅವರು 3.5 ಅವರು ಕರೆಂಟ್ ಕೊಡ್ತಾರೆ. ನಂದು ಯಾವಾಗ ಸ್ವಿಚ್ ಆಫ್ ಆಗಿರ್ತದೆ. ಯಾಕಂದರೆ ಈ ಮಾತಾಡಿ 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 ಕಾಲುಗಳು ಬಂದು ಬಂದು ಒಂದು ಕಾಲು ತೆಗಿಯೋ ಪಟ್ಟಿಗೆ 3-4 ಕಾಲು ವೆಯ್ಟಿಂಗ್ ಕಾಲುಗಳಿರ್ತವೆ.
ಫೋನ್ಗಳು ಜಾಸ್ತಿ.
ಒಂದು ದಿನಕ್ಕೆ 180 ಮಿಸ್ಸಿಂಗ್ ಕಾಲ್ಗಳವೆ, 183 ಮಿಸ್ಸಿಂಗ್ ಕಾಲ್ಗಳವೆ ಒಂದು ದಿವಸಕ್ಕೆ. ನಂದು ಇದು ಚಾರ್ಜಿಂಗ್ ನಿಲ್ಲಲ್ಲ, ಅದಕ್ಕೋಸ್ಕರವಾಗಿ ಕೇಳ್ತಾ ಇದ್ದೀನಿ. ಯಾರಾದರೂ ಆಗಲಿ ಬಂದರೆ ನನಗೆ ಅದೊಂದು ವ್ಯವಸ್ಥೆ ಮಾಡಿಕೊಡಿ ಸರ್ ನೀವು.
ಈಗ ಈ ಗಿಡಕ್ಕೆ ಎಷ್ಟು ವಯಸ್ಸಾಗಿದೆ?
ಸರ್ ವರ್ಷದ ಮೇಲೆ 8 ತಿಂಗಳಾಗಿದೆ, ಫಸಲು ಬಂದೈತೆ. ಬೇರೆ ಇನ್ನೇನಾನ ಇದ್ದರೆ
ಸರ್ ಬಸವರಾಜರೇ, ಈಗ ನಾಟಿ ಗೊಬ್ಬರ ಹಾಕ್ಬೋದಾ?
ಅದೇ ಸರ್, ಎಲ್ಲ ನಾಟಿ ಗೊಬ್ಬರನೇ ಹಾಕಿರೋದು.
ಓಕೆ.
ನಾಟಿ ಗೊಬ್ಬರ ಹಾಕಿದ್ದೀನಿ, ಕರೆ ಮಣ್ಣು ನಾಟಿ ಗೊಬ್ಬರ ಇದು ಹೊಂಗೆ ಹಿಂಡಿ, ಬೇವಿನ ಹಿಂಡಿ.
ಈ ಕಾಯಿ ಫಸಲು ಬಿಡಬೇಕಾದ್ರೆ ಆ ಪಿಂದೆ ಅದು ಬೀಳೋದು ಏನಾದರೂ ಅದೇನಾದರೂ ನೀವು ಗಮನಿಸಿದ್ರ?
ಹಾಂ, ಅದು ಏನೂ ಇಲ್ಲ ಸರ್, ಅದು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉದುರೋತವೆ ಸರ್ ಅವೇ.
ಹ್ಮ್.
ಆದರೆ ಇನ್ನೂ ನಾವು ಉದುರಿಸ್ಬೇಕಾಗ್ತದೆ ಏನು ಸರ್. ನಾನು ಹುಟ್ಟಿ ದುಡ್ಡಂಗೆ ಬಿಟ್ಬಿಟ್ಟೆ, ಸ್ವಲ್ಪ ಸೈಜು ಕಡಿಮೆ ಆಯಿತು, ಅವು ಬಿಡಿಸಾಕ್ಬೇಕಾಗಿತ್ತು, ನನಗೆ ಗೊತ್ತಿಲ್ಲ. ನೆಕ್ಸ್ಟು ಅದು ಮಾಡ್ತೀನಿ ಸರ್, ಮಾಡಿದ ಮೇಲೆ ಹೇಳ್ತೀನಿ ಸರ್. ಆದರೆ ಸೈಜು ಬರ್ತೈತೆ, ಕಲರು ಬರ್ತೈತೆ, ಸ್ವೀಟು ಇರ್ತೈತೆ, ಎಲ್ಲ ಓಕೆ ಏನು ಸರ್. ಏನು ಆ ಕಾಶ್ಮೀರದಲ್ಲಿರೋಂಥ ಆಪಲ್ಗೂ ನಮ್ಮ ಆಪಲ್ಗೂ ಡಿಫ್ರೆನ್ಸ್ ಏನು ಅಂದರೆ, ನಮ್ದು ಇನ್ನೂ ಸ್ವೀಟ್ ಐತೆ, ಇನ್ನೂ ಚೆನ್ನಾಗೈತೆ, ಇದು ಮಾತ್ರ ಹೇಳಬಲ್ಲೆ ಸರ್. ಹಾಂ,
ಆಮೇಲೆ ಈಗ ಈ ಮಾವು ನಿಮ್ಗೆ ಗೊತ್ತಿರ್ಬೋದು, ಅದು ಹೂವು ಬಂದಾಗ ಮಳೆ ಬಂದ್ರೆ ಹೂವು ಎಲ್ಲ ಉದ್ರೋಗ್ಬಿಡುತ್ತೆ.
ಹೌದು ಸರ್.
ಆ ಥರ ಏನಾದರೂ ಇದು ಹೂವು ಬಿಟ್ಟಿರ್ಬೇಕಾದ್ರೆ ಮಳೆ ಬಂದಿರೋದು, ಅದು ಉದ್ರಿರೋದು, ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆಯಾ?
ಇಲ್ಲ ಸರ್, ಇಲ್ಲ ಇಲ್ಲ. ಅದು ಇದು ನಮ್ಮ ಚಳಿಗಾಲ, ನಮ್ಮ ಸ್ವೆಟ್ರು ಯಾವಾಗ ಇಕ್ಕೊಂಬೇಕು ಅನ್ನಿಸ್ತೈತೋ ಪ್ರತಿಯೊಬ್ಬ ರೈತನಿಗೂ ಇದು ಭಾರಿ ಇಂಪಾರ್ಟೆಂಟು ಸರ್. ಪ್ರತಿಯೊಬ್ಬ ರೈತನಿಗೂ ಬೆಳೆದಿರೋಂಥವನಿಗೆ ನಾವು ಯಾವಾಗ ಸ್ವೆಟ್ರ್ ಇಕ್ಕೊಂಬೇಕು ಅನ್ನಿಸ್ತೈತೋ ಆವಾಗೇ ಕಟ್ಟಿಂಗ್ ಕೊಡಬೇಕು ಸರ್. ಯಾವಾಗ ಅಂದರೆ ಆವಾಗ ಕೊಡಬೇಡಿ, ಫಸಲು ಬರಲ್ಲ. ನಮ್ಮ ಸ್ವೆಟ್ರು ಯಾವಾಗ ಇಕ್ಕೊಂಬೇಕು ಅನ್ನಿಸ್ತೈತೋ ಆವಾಗ ಕಟ್ಟಿಂಗ್ ಕೊಡಿ.
ಅಂದ್ರೆ ಚಳಿಗಾಲದಲ್ಲಿ ಅಷ್ಟೇ ಕಟಿಂಗ್ ಮಾಡ್ಬೇಕಿದು.
ಚಳಿಗಾಲದಾಗೆ ಕಟ್ಟಿಂಗ್ ಕೊಡಬೇಕು ಸರ್. ಈ ಚಳಿಗಾಲದಾಗ ನಮ್ಗೊಂದು ಒಂದು ತಿಂಗಳ ಚಳಿ ಬೇಕೇ ಬೇಕು. ಕಾಯಿ ಪಿಂದೆ ಈ ಹೂವಾದಾಗಿನಿಂದ ಬಂದಿರೋ ಪಿಂದೆ ಕಚ್ಕೋಬೇಕು ಅಂದರೆ ಒಂದು ತಿಂಗಳ ಬೇಕು ಸರ್. ಇದು ಭಾರಿ ಇಂಪಾರ್ಟೆಂಟು ಸರ್. ಇದು ನೋಡಿ, ಇದೊಂದು ಹೇಳಿಲ್ಲ, ಆದರೆ ನೀವು ಗ್ಯಾಪ್ಸಿದ್ರೆ thanks sir.
Okay sir, ಧನ್ಯವಾದ ಬಸವರಾಜ್ ಅವರೇ.
Thank you sir. Okay sir.